ವಿದ್ಯಾರ್ಥಿಗಳೇ, ಈಗ ನಾವು ರಸಾಯನಶಾಸ್ತ್ರದ ಆಮ್ಲ ಪ್ರತ್ಯಾಮ್ಲಗಳು ಲವಣಗಳು ಈ ಅಧ್ಯಾಯದ ಕೆಲವು ಪ್ರಮುಖ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ ಹೀಗಿರ್ಬೋದು, ಆಮ್ಲ ಪ್ರತ್ಯಾಮ್ಲ ಲವಣಗಳನ್ನು ಬೇರೆ ಬೇರೆ ಸ್ಯಾಂಪಲ್ಗಳನ್ನು ಟೆಸ್ಟ್ ಟ್ಯೂಬ್ಗಳಲ್ಲಿ ಅಥವಾ ಪ್ರಣಾಳಗಳಲ್ಲಿ ತೆಗೆದುಕೊಂಡಾಗ ಹೇಗೆ ಲಿಟ್ಮಸ್ ಪರೀಕ್ಷೆಯನ್ನು ನೀಡುತ್ತೆ ಅಥವಾ ಆಮ್ಲ ಪ್ರತ್ಯಾಮ್ಲನ ಪರೀಕ್ಷೆ ಹೇಗೆ ಮಾಡ್ಬೋದು ಅಂತ. ಒಂದನೇದಾಗಿ ಬೇಸ್ ಅಂದರೆ ಪ್ರತ್ಯಾಮ್ಲ. ಬೇಸ್ನಲ್ಲಿ ಕೆಂಪು ಲಿಟ್ಮಸ್ನ ಅದ್ದಿದಾಗ ನೀಲಿ ಆಗುತ್ತೆ, ನೀಲಿ ಲಿಟ್ಮಸ್ನ ಅದ್ದಿದಾಗ ಯಾವುದೇ ಬದಲಾವಣೆ ಆಗಲ್ಲ. Base turns red litmus blue, ಇದನ್ನು ನೆನ್ಪಿಟ್ಕೊಳ್ಳಿ. ಆ್ಯಸಿಡ್ ಅಥವಾ ಆಮ್ಲ, ಆಮ್ಲದಲ್ಲಿ ಕೆಂಪು ಲಿಟ್ಮಸ್ನ ಅದ್ದಿದಾಗ ಹೇಗಿದೆಯೋ ಹಾಗೆ ಇರುತ್ತೆ, ನೀಲಿ ಲಿಟ್ಮಸ್ನ ಅದ್ದಿದಾಗ ಅದು ಕೆಂಪಾಗುತ್ತೆ. So acid turns blue litmus red. ಇನ್ನು ನ್ಯೂಟ್ರಲ್ ತಟಸ್ಥ ದ್ರಾವಣ ಇದ್ದಾಗ ಕೆಂಪು ಲಿಟ್ಮಸ್ ಕೆಂಪು ಲಿಟ್ಮಸ್ ಆಗಿಯೇ ಇರುತ್ತೆ, ನೀಲಿ ಲಿಟ್ಮಸ್ ನೀಲಿ ಲಿಟ್ಮಸ್ ಆಗಿಯೇ ಇರುತ್ತೆ. ಇಲ್ಲಿ ಕೊಟ್ಟಿದೆ ನೀಲಿ ಲಿಟ್ಮಸ್ನ ಆ್ಯಸಿಡಲ್ಲಿ ಅಂದರೆ ಆಮ್ಲದಲ್ಲಿ ಅದ್ದಿದಾಗ ಮೊದಲನೇ ತೋರಿಸ್ತಾ ಇದೆ, ಕೆಳಗಡೆಗೆ ಆಮ್ಲದಲ್ಲಿ ಅದ್ದಿರುವಂಥ ಪಾರ್ಟ್ ಮಾತ್ರ ಕೆಂಪಗಾಗಿದೆ. ಇನ್ನು ಬೇಸ್ನಲ್ಲಿ ಕೆಂಪು ಲಿಟ್ಮಸ್ನ ಅದ್ದಿದ್ರೆ ಬೇಸ್ನಲ್ಲಿ ಅದ್ದಿದ ಪಾರ್ಟ್ ಮಾತ್ರ ನೀಲಿಯಾಗಿದೆ. ಇನ್ನು ಅದನ್ನು ಹೇಗೆ ನೆನ್ಪಿಟ್ಕೊಳ್ಳೋದು ಅನ್ನೋದು ನೋಡೋಣ. Acid turns blue litmus red, ಇದರೊಳಗೆ ಆ್ಯಸಿಡ್ ಬ್ಲೂ ರೆಡ್ ಇದನ್ನು ಮಾತ್ರ ನೆನ್ಪಿಟ್ಕೊಳ್ಳಿ. A B R, A B R ಅನ್ನೋದು short form. Acid turns blue litmus red, ಆಮ್ಲ ಬ್ಲೂನ ರೆಡ್ ಮಾಡುತ್ತೆ ಅಂದರೆ ನೀಲಿಯನ್ನು ಕೆಂಪು ಮಾಡುತ್ತೆ. Base turns red litmus blue, ಇದನ್ನು ನೆನ್ಪಿಟ್ಕೊಳ್ಳಿ. ಬಿ ಆರ್ ಬಿ ಅಂತ ನೆನ್ಪಿಟ್ಕೊಳ್ಳಿ. Blue base turns red litmus blue ಅಂದರೆ ಪ್ರತ್ಯಾಮ್ಲ ಕೆಂಪು ಲಿಟ್ಮಸ್ನ ನೀಲಿಯಾಗಿಸುತ್ತೆ ಅನ್ನೋದು ಇದರ ಅರ್ಥ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಇದು ಪಿ ಎಚ್ ಮೌಲ್ಯಗಳ ಬಗೆಗೆ. A B C D E ಈ ತರಹ ದ್ರಾವಣಗಳ ಹೆಸರುಗಳನ್ನು ಕೊಟ್ಟು ಅವುಗಳ ಪಿ ಎಚ್ ಮೌಲ್ಯಗಳನ್ನು ಒಂದಷ್ಟು ಕೊಡಬಹುದು. ಎರಡು, ಐದು, ಎಂಟು, ಹದಿಮೂರು, ಏಳು ಈ ಥರ ಆಗಿದ್ದಲ್ಲಿ ಅವುಗಳ ಗುಣಗಳನ್ನು ವರ್ಗೀಕರಿಸಿ ಅಂತ ಇದೆ. ನಾವು ಈಗಾಗಲೇ ನೋಡ್ತಿರೋ ಹಾಗೆ ಈ ಪಿ ಎಚ್ ಮೌಲ್ಯದಲ್ಲಿ ಝೀರೋದಿಂದ ಏಳರವರೆಗೆ ಆಮ್ಲ, ಏಳು ಅನ್ನೋದು ತಟಸ್ಥ, ಎಂಟರಿಂದ ಹದಿನಾಲ್ಕರವರೆಗೆ ಪ್ರತ್ಯಾಮ್ಲ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿದೆ. ಯಾವುದು ಏಳಕ್ಕೆ ಸಮೀಪದಲ್ಲಿದೆಯೋ ಆ ನಂಬರ್ಗಳು ಕಡಿಮೆ ಆಮ್ಲೀಯತೆ ಮತ್ತು ಕಡಿಮೆ ಪ್ರತ್ಯಾಮ್ಲೀಯತೆ ಹೊಂದಿರ್ತವೆ. ಅಂದರೆ ದುರ್ಬಲ ಆಮ್ಲ, ದುರ್ಬಲ ಪ್ರತ್ಯಾಮ್ಲ. ಅಂದರೆ ನಾಲ್ಕರ ಮೇಲ್ಪಟ್ಟು ಐದು ಆರು ಇದ್ದರೆ ಪಿ ಎಚ್ ಮೌಲ್ಯ ಅದು ದುರ್ಬಲ ಆಮ್ಲ ಆಗಿರುತ್ತೆ. ಆದ್ದರಿಂದ ಇಲ್ಲಿ ಬಿ ಅನ್ನೋದು ದುರ್ಬಲ ಆಮ್ಲ, ಐದಿದ್ದದ್ದು ಬಿ. ಎರಡು ಅನ್ನೋದು ಎ ಅನ್ನು ಸೂಚಿಸ್ತಾ ಇದೆ. ಎ ದ್ರಾವಣ ಎರಡು ಪಿ ಎಚ್ ಅನ್ನು ಹೊಂದಿದ್ರೆ ಅದು ಏಳಕ್ಕಿಂತ ದೂರದಲ್ಲಿದೆ, ಈ ಕಡೆ ದೂರದಲ್ಲಿದೆ, ಅದರಿಂದ ಅದು ಪ್ರಬಲ ಆಮ್ಲವನ್ನು ಪ್ರತಿನಿಧಿಸುತ್ತೆ. ಇನ್ನು ಎಂಟು ಅನ್ನೋದು ಏಳರ ನಂತರ ಇದೆ, ಅಂದರೆ ಪ್ರತ್ಯಾಮ್ಲ. ಏಳರ ನಂತರ ಇದೆ, ತುಂಬ ದುರ್ಬಲವಾದ ಪ್ರತ್ಯಾಮ್ಲ ಆಗುತ್ತೆ, ಏಳಕ್ಕೆ ಸಮೀಪದಲ್ಲಿದೆ. ಇನ್ನು ಹದಿಮೂರು ಅನ್ನೋದು ತುಂಬ ದೂರದಲ್ಲಿದೆ, ದೂರದಲ್ಲಿರೋದ್ರಿಂದ ಏಳರಿಂದ ತುಂಬ ಎಂಡಿಗೆ ಹೊರಟೋಗಿದೆ, ಅದಕ್ಕಾಗಿ ಅದು ತುಂಬ ಪ್ರಬಲವಾದ ಪ್ರತ್ಯಾಮ್ಲ ಅಂತ ಇಲ್ಲಿ ಗುರುತಿಸ್ಬೇಕಾಗತ್ತೆ. ಈಗ ಎ ಎರಡು ಅಂದಾಗ ಇದು ಪ್ರಬಲ ಆಮ್ಲ, ಬಿ ಐದು ದುರ್ಬಲ ಆಮ್ಲ, ಸಿ ಹದಿಮೂರು ಸಾರಿ ಸಿ ಎಂಟು ಇದು ದುರ್ಬಲ ಪ್ರತ್ಯಾಮ್ಲ, ಡಿ ಹದಿಮೂರು ಇದು ಪ್ರಬಲ ಪ್ರತ್ಯಾಮ್ಲ, ಇ ಏಳು ಇದು ತಟಸ್ಥ. ಈ ಥರ ನೀವು ದ್ರಾವಣಗಳ ಹೆಸರುಗಳನ್ನು ಬರಿಬೇಕಾಗತ್ತೆ. ಇನ್ನು ಬಂದು ತುಂಬ ಇಂಪಾರ್ಟೆಂಟ್, ಯಾವಾಗಲೂ ಕೇಳುವಂಥ ಪ್ರಶ್ನೆ, ಕ್ಲೋರ್ ಅಲ್ಕಲಿ ಕ್ರಿಯೆ ಎಂದರೇನು? ಈ ಕ್ರಿಯೆಯಲ್ಲಿ ಉಂಟಾಗುವ ಉತ್ಪನ್ನಗಳನ್ನು ಹೆಸರಿಸಿ ಅವುಗಳ ಉಪಯೋಗ ತಿಳಿಸಿ ಅಂತ ಕೇಳಬಹುದು. ಇಲ್ಲಿ ಕ್ಲೋರ್ ಅಲ್ಕಲಿ ಒಂದು ಕ್ರಿಯೆಯನ್ನು ನೋಡುವಾಗ ಆ ಪೇಜ್ನಲ್ಲಿ ನೀವು ಮೊದಲಿಗೆ ಸಾಮಾನ್ಯ ಉಪ್ಪಿನ ಬಗ್ಗೆಗೆ ಕೊಟ್ಟು ಆಮೇಲೆ ಸೋಡಿಯಂ ಹೈಡ್ರಾಕ್ಸೈಡನ್ನು ಕೊಡಲಾಗಿದೆ. ಈ ಕ್ರಿಯೆಯಲ್ಲಿ ನೀವು ಸರಿಯಾಗಿ ಗಮನಿಸಿ ನೋಡಿ, ಸೋಡಿಯಂ ಕ್ಲೋರೈಡ್ ಅನ್ನೋದು ಇಲ್ಲಿ ಕ್ರಿಯೆಯಲ್ಲಿ ಭಾಗವಹಿಸುವ ವಸ್ತು. ಸೋಡಿಯಂ ಕ್ಲೋರೈಡ್ ಮೂಲಕ ವಿದ್ಯುತ್ತನ್ನು ಹಾಯಿಸಿದಾಗ ಅದು ಸೋಡಿಯಂ ಹೈಡ್ರಾಕ್ಸೈಡ್ ಆಗಿ ಬದಲಾಗುತ್ತೆ. ಕ್ಲೋರ್ ಅಲ್ಕಲಿನಲ್ಲಿ ಎರಡು ಪದಗಳನ್ನು ಬಿಡಿಸಿದಾಗ ಕ್ಲೋರ್ ಅಂದರೆ ಕ್ಲೋರಿನ್ ಅನಿಲ, ಅಲ್ಕಲಿ ಅಂತಂದರೆ ಅಲ್ಕಲಿ ಅಂದರೆ ಪ್ರತ್ಯಾಮ್ಲ. ಸೊ ಪ್ರತ್ಯಾಮ್ಲ ಎನ್ ಎ ಒ ಎಚ್ ಆಗಿರುತ್ತೆ. ಇದನ್ನು ಅದು ಪ್ರತಿನಿಧಿಸುತ್ತೆ. ಆ ಹೆಸರನ್ನ ಇಟ್ಟಿರೋದೇ ಅದು ಎರಡು ವಸ್ತುಗಳ ಆಧಾರದ ಮೇಲೆ. ಇನ್ನು ಈ ಒಂದು ಕ್ರಿಯೆಯಲ್ಲಿ ಸಮೀಕರಣ ನೋಡಿದ್ರಿ, ಸೋಡಿಯಂ ಕ್ಲೋರೈಡ್ನ ಜಲೀಯ ದ್ರಾವಣದ ಮೂಲಕ ವಿದ್ಯುತ್ ಪ್ರವಾಹವನ್ನು ಹಾಯಿಸಿದಾಗ ಅದು ವಿಭಜನೆ ಹೊಂದಿ ಸೋಡಿಯಂ ಹೈಡ್ರಾಕ್ಸೈಡ್ ಉಂಟಾಗುವ ಕ್ರಿಯೆಯನ್ನು ಕ್ಲೋರ್ ಅಲ್ಕಲಿ ಎನ್ನುತ್ತೇವೆ ಅಂತ ನೆನ್ಪಿಟ್ಕೊಳ್ಳಿ. ಕ್ಲೋರಿನ್ ಅನ್ನೋದು ಪ್ರಮುಖವಾದ ಒಂದು ಅನಿಲ ಉತ್ಪನ್ನ. ಇಲ್ಲಿ ನೋಡಿದಾಗ ಆ್ಯನೋಡು ಧನ ವಿದ್ಯುದಾಗ್ರ, ಅದ್ರ ಕಡೆಗೆ ಕ್ಲೋರಿನು, ಕ್ಯಾಥೋಡು ಋಣ ವಿದ್ಯುದಾಗ್ರ, ಅದ್ರ ಕಡೆಗೆ ಹೈಡ್ರೋಜನ್ನು ಉತ್ಪತ್ತಿ ಆಗ್ತವೆ. ಕೆಲವು ಸಂದರ್ಭದಲ್ಲಿ ಕ್ಲೋರಾಲ್ಕಲಿ ಕ್ರಿಯೆಯಲ್ಲಿ ಉತ್ಪತ್ತಿಯಾಗುವ ಉತ್ಪನ್ನಗಳನ್ನು ಹೆಸರಿಸಿ ಉಪಯೋಗ ತಿಳಿಸಿ ಅಂತ ಕೇಳ್ತಾರೆ. ಇಲ್ಲಿ ಅನಿಲ ಉತ್ಪನ್ನಗಳು ಎರಡು, ಕ್ಲೋರಿನು ಮತ್ತು ಹೈಡ್ರೋಜನ್ನು. ದ್ರಾ ದ್ರವ ಉತ್ಪನ್ನ ದ್ರಾವಣದ ರೂಪದಲ್ಲಿರೋದು ಸೋಡಿಯಂ ಹೈಡ್ರಾಕ್ಸೈಡ್. ಕ್ಲೋರಿನ್ನ ಉಪಯೋಗ ನೋಡ್ಕೊಳ್ಳಿ, ನೀರಿನ ಶುದ್ಧೀಕರಣಕ್ಕೆ ಈಜುಕೊಳಗಳಿಗೆ ಹಾಕ್ತಾರೆ, ಇನ್ನು ಕುಡಿಯೋ ನೀರಿನ ಶುದ್ಧೀಕರಣಕ್ಕೆ ಕೂಡ ಹಾಕ್ತಾರೆ, ಸೋಂಕು ನಾಶಕವಾಗಿ ಬಳಸಲ್ಪಡುತ್ತೆ. ಇನ್ನು ಕೀಟನಾಶಕಗಳ ತಯಾರಿಕೆಯಲ್ಲಿ ಬಳಸ್ತಾರೆ, C F C P V ಸಿಗಳ ತಯಾರಿಕೆಯಲ್ಲಿ ಕೂಡ ಕ್ಲೋರಿನನ್ನು ಬಳಸ್ತಾರೆ. ಇನ್ನು ಹೈಡ್ರೋಜನ್ನ ಉಪಯೋಗವೇನು? ಹೈಡ್ರೋಜನ್ ತುಂಬ ಉತ್ತಮ ಕ್ಯಾಲೋರಿ ಮೌಲ್ಯ ಇರುವಂಥ ಒಂದು ಅನಿಲ, ಇದು ತಾನಾಗೆ ಹೊತ್ತಿಕೊಳ್ಳುವಂಥ ಅನಿಲ.
ಆದ್ದರಿಂದ ಇದನ್ನು ಇಂಧನಗಳ ತಯಾರಿಕೆಯಲ್ಲಿ, ಕೃತಕ ಬೆಣ್ಣೆಯ ತಯಾರಿಕೆಯಲ್ಲಿ, ರಸಗೊಬ್ಬರಗಳಿಗೆ ಅಮೋನಿಯಾವನ್ನು ಉತ್ಪತ್ತಿ ಮಾಡುವ ಕ್ರಿಯೆಯಲ್ಲಿ ಬಳಸಲಾಗುತ್ತದೆ. ಇನ್ನು ಸೋಡಿಯಂ ಹೈಡ್ರಾಕ್ಸೈಡ್ನ ಉಪಯೋಗ ನೋಡ್ಕೊಳ್ಳೋಣ. ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನೋದು ಒಂದು ಪ್ರಬಲ ಪ್ರತ್ಯಾಮ್ಲ. ಇದನ್ನು ಲೋಹಗಳಿಂದ ಜಿಡ್ಡು ನಿವಾರಣೆಗೆ, ಸಾಬೂನು ಮಾರ್ಜಕಗಳ ತಯಾರಿಕೆಗೆ, ಕಾಗದದ ತಯಾರಿಕೆಗೆ, ಕೃತಕ ನೂಲುಗಳ ತಯಾರಿಕೆಗೆ ಕೂಡ ಬಳಸ್ತಾರೆ. ಇನ್ನು ಒಂದು ಪ್ರಮುಖ ಪ್ರಶ್ನೆ ಈ ರೀತಿ ಕೂಡ ಬರ್ಬೋದು. ಒಂದು ಪ್ರತ್ಯಾಮ್ಲವನ್ನು ದುರ್ಬಲಗೊಳಿಸಿದಾಗ, ಅಂದರೆ ಈಗ ಫಾರ್ ಎಕ್ಸಾಂಪಲ್ ಸೋಡಿಯಂ ಹೈಡ್ರಾಕ್ಸೈಡ್ಗೆ ನೀರನ್ನು ಹಾಕಿದ್ರೆ, ನೀರನ್ನು ಹಾಕ್ತಾ ಹೋದರೆ ಅದರಲ್ಲಿರುವ ಓ ಎಚ್ ಅಯಾನ್ಗಳ ಮೌಲ್ಯ ಅಥವಾ ಅದರ ಸಾರತೆ ಏನಾಗುತ್ತದೆ ಅಂತ ಕೇಳ್ಬೋದು. ದ್ರಾವಣವನ್ನು ದುರ್ಬಲಗೊಳಿಸೋದ್ರಿಂದ ಅದರಲ್ಲಿರುವ ಅಯಾನುಗಳ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ, ಅಂದರೆ ಅದರ ಸಾರತೆ ಕಡಿಮೆ ಆಗ್ತಾ ಹೋಗುತ್ತೆ. ಜೊತೆಗೆ ಆ ಒಂದು ದ್ರಾವಣದ ಗುಣ ಕೂಡ ಕ್ಷೀಣವಾಗ್ತಾ ಹೋಗುತ್ತೆ. ಈಗ ಇಲ್ಲಿ ಕೇಳಿರೋದು ಪ್ರತ್ಯಾಮ್ಲ ಆಗಿರೋದ್ರಿಂದ ಓ ಎಚ್ ಅಯಾನುಗಳ ಸಾರತೆ ಕಡಿಮೆ ಆಗ್ತಾ ಹೋಗುತ್ತೆ ಅಂತ ಬರಿಬೇಕು. ಜೊತೆಗೆ ಈ ಪ್ರತ್ಯಾಮ್ಲವು ಹೋಗ್ತಾ ಹೋಗ್ತಾ ತಟಸ್ಥದ ಕಡೆಗೆ, ಅಂದರೆ ಪಿ ಎಚ್ ಏಳರ ಕಡೆಗೆ ಚಲಿಸುತ್ತೆ. ಪಿ ಎಚ್ನ ಬೆಲೆ ಏಳಕ್ಕೆ ಕುಗ್ಗುತ್ತೆ. ಅದರ ಪಿ ಎಚ್ ಮೌಲ್ಯ ಹದಿಮೂರು ಆಗಿದ್ದಲ್ಲಿ ನೀರು ಹಾಕ್ತಾ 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 ಹೋದಲ್ಲಿ ಕೊನೆಯಲ್ಲಿ ಅದು ಪಿ ಎಚ್ ಮೌಲ್ಯ ಏಳರ ಕಡೆಗೆ ಬರುತ್ತೆ. ಹದಿಮೂರು ಇದ್ದದ್ದು ಹನ್ನೆರಡು, ಹನ್ನೆರಡು ಇದ್ದದ್ದು ಹನ್ನೊಂದು, ಹೀಗೆ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಏಳರ ಕಡೆಗೆ ಬರುತ್ತೆ. ಇದೇ ಕ್ವಶನ್ನ ಟ್ವಿಸ್ಟ್ ಮಾಡ್ತು ಅಂತಂದರೆ, ಒಂದು ಆಮ್ಲದಲ್ಲಿ ಅದನ್ನು ದುರ್ಬಲಗೊಳಿಸುವಿಕೆಯಿಂದ ಅಥವಾ ಅದರಲ್ಲಿ ನೀರನ್ನು ಹಾಕೋದ್ರಿಂದ ಅದರಲ್ಲಿರುವ ಹೈಡ್ರೋಜನ್ ಅಯಾನುಗಳ ಸಾರತೆ ಏನಾಗುತ್ತದೆ ಅಂತ ಕೇಳ್ಬೋದು. ಹೈಡ್ರೋಜನ್ಗಳ ಅಯಾನುಗಳ ಸಾರತೆ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಈ ಸ ಹೈಡ್ರೋಜನ್ ಅಯಾನುಗಳ ಸಾರತೆ ಕಡಿಮೆ ಆದರೆ ಪಿ ಎಚ್ ಕಡಿಮೆ ಆಗಲ್ಲ. ಇಲ್ಲಿ ಉಲ್ಟಾ ಬರಿಬೇಕಾಗುತ್ತೆ. ಯಾಕಂದರೆ ಒಂದು ಎರಡು ಪಿ ಎಚ್ ಮೌಲ್ಯ ಇರುವ ಆಮ್ಲಗಳಲ್ಲಿ ನೀರನ್ನು ಹಾಕಿದಾಗ ಪಿ ಎಚ್ ಮೌಲ್ಯ ಹೆಚ್ಚಾಗ್ತಾ ಹೋಗುತ್ತೆ, ಏಳರ ಕಡೆಗೆ ಹೋಗುತ್ತೆ. ಒಂದು ಎರಡು ಇದ್ದದ್ದು ಮೂರು ನಾಲ್ಕು ಈ ಥರ ಹೆಚ್ಚಾಗ್ತಾ ಹೋಗುತ್ತೆ ನೀರನ್ನು ಹಾಕೋದ್ರಿಂದ, ಅಂದರೆ ಅದು ತಟಸ್ಥೀಕರಣದ ಕಡೆಗೆ ಬರುತ್ತೆ ಅನ್ನೋದು ಹೇಳಬೇಕು. ಇನ್ನು ಮುಖ್ಯವಾದ ಪ್ರಶ್ನೆಯಲ್ಲಿ ತಟಸ್ಥೀಕರಣ ಎಂದ್ರೇನು ಅಂತ ತಿಳ್ಕೊಳ್ಳೋಣ. ಇದ್ರ ಬಗೆಗೆ ಇಲ್ಲಿ ಕೊಟ್ಟಿದ್ದಾರೆ. ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನು ಸೇರಿಸಿದಾಗ ಲವಣ ಮತ್ತು ನೀರು ಉಂಟಾಗುವ ಕ್ರಿಯೆಯನ್ನು ತಟಸ್ಥೀಕರಣ ಅಂತ ಕರೆ. ಆಮ್ಲ ಮತ್ತು ಪ್ರತ್ಯಾಮ್ಲಗಳಲ್ಲಿ ಸಾಮಾನ್ಯವಾದದ್ದು ಏನಿದೆ ಅಂತ ಕೇಳ್ಬೋದು. ಆಮ್ಲ ಮತ್ತು ಪ್ರತ್ಯಾಮ್ಲಗಳಲ್ಲಿ ಎರಡರಲ್ಲಿಯೂ ಹೈಡ್ರೋಜನ್ ಪರಮಾಣು ಇರುತ್ತದೆ, ಸಾಮಾನ್ಯವಾಗಿರುತ್ತೆ. ಆದರೆ ಆಮ್ಲಗಳು ನೀರಿನಲ್ಲಿ ಕರಗಿದಾಗ ಎಚ್ ಪ್ಲಸ್ ಅಯಾನನ್ನು ಉಂಟು ಮಾಡ್ತವೆ. ಎಚ್ ಪ್ಲಸ್ ಅಯಾನ್ ಅಂತಂದರೆ ಅದು ನೀರಿನೊಂದಿಗೆ ವರ್ತಿಸಿ ಹೆಚ್ ತ್ರೀ ಓ ಅಥವಾ ಹೈಡ್ರೋನಿಯಂ ಅಯಾನ್ ಆಗಿ ಬದಲಾಗುತ್ತೆ. ಇದು ಆಮ್ಲದ ಆಮ್ಲೀಯ ಗುಣಕ್ಕೆ ಕಾರಣ. ಆದರೆ ಸೋಡಿಯಂ ಹೈಡ್ರಾಕ್ಸೈಡ್ನಲ್ಲಿ ಹೈಡ್ರೋಜನ್ ಸಾಮಾನ್ಯವಾಗಿದ್ದರೂ ಕೂಡ ಹೈಡ್ರೋಜನ್ ಫ್ರೀಯಾಗಿ ಸ್ವತಂತ್ರವಾಗಿ ಬಿಡುಗಡೆ ಆಗೋದಿಲ್ಲ. ಹೈಡ್ರೋಜನ್ ಅನ್ನೋದು ಓ ಎಚ್ ಮೈನಸ್ ಅಯಾನಿನ ರೂಪದಲ್ಲಿ ಆಕ್ಸಿಜನ್ನೊಂದಿಗೆ ವಿಲೀನಗೊಂಡೇ ಬಿಡುಗಡೆ ಆಗುತ್ತೆ. ಆದ್ದರಿಂದ ಹೈಡ್ರಾಕ್ಸಿಲ್ ಅಯಾನ್ ಮಾತ್ರ ಬಿಡುಗಡೆ ಆಗುತ್ತೆ. ಇದು ಈ ಹೈಡ್ರಾಕ್ಸಿಲ್ ಅಯಾನು ಸೋಡಿಯಂ ಹೈಡ್ರಾಕ್ಸೈಡ್ನ ಪ್ರತ್ಯಾಮ್ಲೀಯ ಗುಣಕ್ಕೆ ಕಾರಣ. ಅಂದರೆ ಪ್ರತ್ಯಾಮ್ಲಗಳಲ್ಲಿ ಹೈಡ್ರಾಕ್ಸಿಲ್ ಅಯಾನ್ ಉಂಟಾಗುತ್ತೆ. ಎರಡರಲ್ಲಿಯೂ ಹೈಡ್ರೋಜನ್ ಇದ್ದರೂ ಕೂಡ ಸ್ವತಂತ್ರವಾಗಿರುವ ಅಯಾನ್ ಆಗಿ ಹೈಡ್ರೋಜನ್ ಬೇರೆ ಬೇರೆ ಸ್ವರೂಪದಲ್ಲಿರುತ್ತೆ. ಆಮ್ಲದಲ್ಲಿ hydronium H three O plus ರೂಪದಲ್ಲಿ, ಪ್ರತ್ಯಾಮ್ಲದಲ್ಲಿ ಓ ಎಚ್ ಮೈನಸ್ ರೂಪದಲ್ಲಿ ಕಂಡುಬರುತ್ತೆ. ಇನ್ನು ಮತ್ತೊಂದು ಗುಣವನ್ನು ನಾವು ವೀಕ್ಷಣೆ ಮಾಡಿದಾಗ ಆಮ್ಲ ಮತ್ತು ಪ್ರತ್ಯಾಮ್ಲಗಳೆರಡೂ ಕೂಡ ನೀರಿನಲ್ಲಿ ವಿಲೀನಗೊಂಡಾಗ ಸ್ವತಂತ್ರ ಅಯಾನ್ಗಳನ್ನು ಉಂಟು ಮಾಡುವುದರಿಂದ ವಿದ್ಯುತ್ತನ್ನು ಹಾಯಿಸಬಲ್ಲ ಸಂಯುಕ್ತಗಳಾಗಿರ್ತವೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕ್ವಶನ್ ನಂಬರ್ ಐದು ಎನಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ನೀರಿನಲ್ಲಿ ಹಾಕಿದಾಗ ಮಾತ್ರ ಆಮ್ಲೀಯ ಗುಣ ತೋರಿಸುತ್ತೆ, ಅನಿಲವಾಗಿದ್ದಾಗ ಯಾಕೆ ತಟಸ್ಥವಾಗಿರುತ್ತೆ ಅಂತ ಕೇಳಿದೆ. ಈಗ ನಾವು ನೋಡೋಣ, ಹೈಡ್ರೋಕ್ಲೋರಿಕ್ ಆಮ್ಲವನ್ನು ನೀರಿನಲ್ಲಿ ಹಾಕಿದಾಗ ಅದು H C L plus H two O H three O plus ion ಆಗಿ ರೂಪುಗೊಳ್ಳುತ್ತೆ, ಬಿಡುಗಡೆ ಆಗುತ್ತೆ ಮತ್ತು ಸಿ ಎಲ್ ಮೈನಸ್ ಅಯಾನ್ ಪ್ರತ್ಯೇಕಗೊಳ್ಳುತ್ತೆ. ಈ ಹೈಡ್ರೋನಿಯಂ ಅಯಾನಿನ ಕಾರಣದಿಂದ ಆಮ್ಲೀಯ ಗುಣ ಹೈಡ್ರೋಕ್ಲೋರಿಕ್ ಆಮ್ಲಕ್ಕೆ ಬರುತ್ತೆ. ಅದರಿಂದ ಎಚ್ ತ್ರೀ ಓ ಪ್ಲಸ್ ಮತ್ತು ಸಿ ಎಲ್ ಮೈನಸ್ ಅಯಾನ್ಗಳು ಉಂಟಾಗಬೇಕು ಅಂದರೆ ಅದು ನೀರಿನಲ್ಲಿ ಮಾತ್ರ ಸಾಧ್ಯ. ಎಚ್ ಸಿ ಎಲ್ ಶುಷ್ಕವಾಗಿದ್ದಾಗ, ಅಂದರೆ ನೀರು ಹಾಕದೆ ಅನಿಲ ರೂಪದಲ್ಲಿ ಇದ್ದಾಗ ಅದು ಅಯಾನ್ಗಳಾಗಿ ಪ್ರತ್ಯೇಕ ಆಗಲ್ಲ, ತಟಸ್ಥವಾಗಿರುತ್ತೆ. ಅಲ್ಲದೆ ವಿದ್ಯುತ್ತನ್ನು ಕೂಡ ತನ್ನ ಮೂಲಕ ಹರಿಯೋದಕ್ಕೆ ಬಿಡಲ್ಲ. ಜೊತೆಗೆ ಲಿಟ್ಮಸ್ನೊಂದಿಗೆ ಯಾವುದೇ ಪರಿಣಾಮವನ್ನು ಅದು ಉಂಟು ಮಾಡಲ್ಲ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಅಸಿಟಿಕ್ ಆಮ್ಲ ಏಕೆ ದುರ್ಬಲ ಆಮ್ಲವಾಗಿರುತ್ತೆ ಅಂತ ಕೇಳ್ಬೋದು. ಅಸಿಟಿಕ್ ಆಮ್ಲ ಅಥವಾ ಆಲ್ಕೋಹಾಲ್ ಕ್ವಶನ್ ನಂಬರ್ ಆರು, ಅಸಿಟಿಕ್ ಆಮ್ಲ ಏಕೆ ದುರ್ಬಲ ಆಮ್ಲವಾಗಿರುತ್ತೆ? ಅಸಿಟಿಕ್ ಆಮ್ಲವನ್ನು ನೀರಿನಲ್ಲಿ ಕರಗಿಸಿದಾಗ ಅದು ಸಂಪೂರ್ಣವಾಗಿ ವಿ ವಿಭಜನೆ ಹೊಂದೋದ್ರಿಲ್ಲ, ಆದ್ದರಿಂದ ಸ್ವಲ್ಪ ಭಾಗ ಮಾತ್ರ ಅಯಾನುಗಳು ಉಂಟಾಗ್ತವೆ. ಸಂಪೂರ್ಣವಾಗಿ ಅಯನೀಕರಣ ಹೊಂದದೇ ಇರೋದ್ರಿಂದ ಅಸಿಟಿಕ್ ಆಮ್ಲ ಒಂದು ದುರ್ಬಲ ಆಮ್ಲವಾಗಿರುತ್ತೆ. ಅಯಾನುಗಳ ಪ್ರಮಾಣ ನೂರಕ್ಕೆ ನೂರು ಪ್ರತಿಶತ ಇದ್ದಲ್ಲಿ ಮಾತ್ರ ಅಂತಹ ಆಮ್ಲವು ಸಂಪೂರ್ಣ ವಿದ್ಯುದ್ವಾಹಕವಾಗಿರುತ್ತೆ ಅನ್ನೋದು ಇಲ್ಲಿ ತಿಳ್ಕೊಳ್ಬೇಕಾದಂಥ ಅಂಶ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಟೂತ್ಪೇಸ್ಟ್ಗಳಲ್ಲಿ ಸೌಮ್ಯವಾದ ಪ್ರತ್ಯಾಮ್ಲಗಳನ್ನು ಬಳಸೋದಕ್ಕೆ ಕಾರಣ ಏನು ಅಂತ ಕೇಳಿದೆ. ಸಾಮಾನ್ಯವಾಗಿ ಟೂತ್ಪೇಸ್ಟ್ಗಳಲ್ಲಿ ಪ್ರತ್ಯಾಮ್ಲಗಳಿರೋದ್ರಿಂದ ಅದು ಬಾಯಿಯಲ್ಲಿರುವ ಆಮ್ಲಗಳನ್ನು ತಟಸ್ಥಗೊಳಿಸೋದಕ್ಕೆ ಸಹಾಯ ಆಗುತ್ತೆ. ಆಮ್ಲಗಳು ಹೆಚ್ಚಿದ್ದಲ್ಲಿ ಹಲ್ಲಿನ ಸವೆತ ಸುಲಭವಾಗಿ ಉಂಟಾಗುತ್ತೆ. ಇಷ್ಟಲ್ಲದೆ ಅಲ್ಲಿಯ ಬ್ಯಾಕ್ಟೀರಿಯಾಗಳು ಬೆಳೆದು ಹಲ್ಲನ್ನು ಇನ್ನೂ ನಾಶ ಮಾಡೋದಕ್ಕೆ ಕಾರಣ ಆಗುತ್ತೆ. ಇದರಿಂದ ಪ್ರತ್ಯಾಮ್ಲವನ್ನು ಉಪಯೋಗಿಸಿದಾಗ ಪ್ರತ್ಯಾಮ್ಲವು ಬಾಯಿಯಲ್ಲಿರುವ ಸ್ವಾಭಾವಿಕವಾದ ಆಮ್ಲೀಯತೆಯನ್ನು ತಟಸ್ಥಗೊಳಿಸಿ ಅಲ್ಲಿ ಹಲ್ಲನ್ನು ಸವೆಯದೇ ಇರೋ ಹಾಗೆ ತಡೆಗಟ್ಟೋದಕ್ಕೆ ಸಹಾಯ ಮಾಡುತ್ತೆ. ಎಂಟನೇ ಪ್ರಶ್ನೆ ನೋಡೋಣ. ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರು, ಉಪಯೋಗ ಮತ್ತು ತಯಾರಿಕೆಯನ್ನು ವಿವರಿಸಿ ಅಂತ ಇದೆ. ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಕಾರ್ಬೋನೇಟ್ ಡೆಕಾಹೈಡ್ರೇಟ್ ಅಥವಾ ಸೋಡಿಯಂ ಕಾರ್ಬೋನೇಟ್ ಅಂತ ಬರಿಬಹುದು. ವಾಷಿಂಗ್ ಸೋಡಾವನ್ನು ನಾವು ಕಾಯಿಸಿದಾಗ, ಸುಮ್ಮನೆ ಕಾಯಿಸಿದಾಗ ಅದರೊಳಗಿರುವಂತಹ ನೀರಿನ ಕಣಗಳು ಕಾಣೆಯಾಗ್ತವೆ. ಅದರಿಂದ ಅದು ಪೌಡರ್ ಥರ ಆಗುತ್ತೆ, ಇಲ್ಲ ಅಂದರೆ ಅದು ಮುದ್ದೆ ಆಗಿರುತ್ತೆ. ಇದನ್ನು ನಾವು ಇನ್ನೊಂದು ಪ್ರಶ್ನೆಯಾಗಿ ಕೇಳೋದಕ್ಕೆ ಸಾಧ್ಯ ಇದೆ. ಸ್ಫಟಿಕೀಕರಣ ಅಂದ್ರೇನು ಅಂತ ಕೇಳ್ತಾರೆ ಕೆಲವು ಸಂದರ್ಭದಲ್ಲಿ. ಇಲ್ಲಿ ಸೋಡಿಯಂ ಕಾರ್ಬೋನೇಟ್ ಡೆಕಾಹೈಡ್ರೇಟ್ ನೀರಿನ ಅಣುಗಳೊಂದಿಗೆ ಭೌತಿಕವಾಗಿ ಆಗಿದ್ದಲ್ಲಿ ಅಂತಹ ಒಂದು ಸಂಯುಕ್ತವನ್ನು ಸ್ಫಟಿಕವಾಗಿ ನೋಡ್ತೀವಿ. ನೀರನ್ನು ನಾವು ಕಾಯಿಸಿ ಆರಿಸಿದಾಗ ಅದು ಪುಡಿಯಾಗಿ ಮಾರ್ಪಾಟಾಗುತ್ತೆ. ಇನ್ನು ವಾಷಿಂಗ್ ಸೋಡಾದ ಉಪಯೋಗಗಳನ್ನು ನೋಡೋಣ. ಗಾಜು, ಸಾಬೂನು, ಕಾಗದ ತಯಾರಿಕೆಯಲ್ಲಿ ಬಳಸ್ತಾರೆ. ಬೋರಾಕ್ಸ್ನಂತಹ ಸೋಡಿಯಂ ಸಂಯುಕ್ತಗಳ ಉತ್ಪತ್ತಿಯಲ್ಲಿ ಕೂಡ ಇದನ್ನು ಬಳಸ್ತಾರೆ. ಗೃಹ ಬಳಕೆಯ ಸ್ವಚ್ಛಕಾರಿಯಾಗಿ ಸೋಡಿಯಂ ಕಾರ್ಬೊನೇಟನ್ನು ನಾವು ಬಳಸ್ಕೊಳ್ತೀವಿ. ಇದು ಶಾಶ್ವತವಾದ ನೀರಿನ ಗಡಸ್ತನ ನಿವಾರಣೆಗೆ ಕೂಡ ಬಳಕೆ ಆಗುತ್ತೆ.
ವಾಷಿಂಗ್ ಸೋಡಾವನ್ನು ಹೇಗೆ ತಯಾರಿಸಬಹುದು ಅಂತ ಪ್ರಶ್ನೆ ಬಂದರೆ, ಸೋಡಿಯಂ ಕಾರ್ಬೋನೇಟನ್ನು ಪಡೆಯಲು ಬೇಕಿಂಗ್ ಸೋಡಾವನ್ನು ಕಾಯಿಸಬೇಕು. N A H C O three heat ಮಾಡಿದಾಗ N A two C O three ಬರುತ್ತೆ. ಇಷ್ಟಲ್ಲದೆ ಅದೇ N A two C O ತ್ರೀಗೆ ಮತ್ತೆ ನೀರನ್ನು ಸೇರಿಸಿದಾಗ ಪುನರ್ಸ್ಫಟಿಕೀಕರಣದಿಂದ ವಾಷಿಂಗ್ ಸೋಡಾ ಸಿಗುತ್ತೆ, N A two C O three ten H two O. So ಈ ರೀತಿಯಲ್ಲಿ N A two C O three ten H two ಒನ ಪಡಿಬಹುದು ಅಂತ ನಾವು ಹೇಳ್ಬೋದು. N A two C O ತ್ರೀಯನ್ನು ಇದು ಒದ್ದೆ ಆಗಿಸ್ತದೆ ಅಂತ ಕೇಳಿದ್ರೆ ಇಲ್ಲ, ಇದು ಸ್ಫಟಿಕೀಕರಣಗೊಳಿಸುತ್ತೆ ಅಂತ ಬರಿಬೇಕು. ಮುಂದಿನ ಪ್ರಶ್ನೆ ನೋಡೋಣ. ಚಲುವೆ ಪುಡಿ ಇದರ ರಾಸಾಯನಿಕ ಹೆಸರೇನು? ರಾಸಾಯನಿಕ ಸೂತ್ರ ಬರೆಯಿರಿ ಅಥವಾ ತಯಾರಿಕೆಯನ್ನು ವಿವರಿಸಿ, ಚಲುವೆ ಪುಡಿಯ ಉಪಯೋಗ ತಿಳಿಸಿ ಅಂತ ಕೇಳ್ಬೋದು. ಚಲುವೆ ಪುಡಿಯ ರಾಸಾಯನಿಕ ಹೆಸರು ಕ್ಯಾಲ್ಶಿಯಂ ಆಕ್ಸಿಕ್ಲೋರೈಡ್. ಇದನ್ನು C A O C L two ಅಂತ ಸೂತ್ರದಿಂದ ಬರಿಬಹುದು. ಕ್ಯಾಲ್ಶಿಯಂ ಹೈಡ್ರಾಕ್ಸೈಡನ್ನು ನಾವು ಕ್ಲೋರಿನ್ ಅನಿಲದೊಂದಿಗೆ ಸೇರಿಸಿದಾಗ ಕ್ಯಾಲ್ಶಿಯಂ ಆಕ್ಸಿಕ್ಲೋರೈಡ್ ಚಲುವೆ ಪುಡಿ ಉತ್ಪತ್ತಿಯಾಗುತ್ತೆ. C A O H twice ಅನ್ನೋದು ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್ ಅಥವಾ ಶುಷ್ಕ ಅರಳಿದ ಸುಣ್ಣ ಅಂತ ಕೂಡ ಕರೀತಾರೆ. ಇನ್ನು ಚಲುವೆ ಪುಡಿಯ ಉಪಯೋಗಗಳು ಯಾವುವು ಅಂತ ಕೇಳಿದ್ರೆ, ಚಲುವೆ ಪುಡಿ ಅಥವಾ ಬ್ಲೀಚಿಂಗ್ ಪೌಡರ್ನ ಕಾಗದ ಕಾರ್ಖಾನೆಯಲ್ಲಿ ಮರದ ತಿರುಳನ್ನು ಬೆಳ್ಳಗೆ ಮಾಡಲು ಮತ್ತು ಲಾಂಡ್ರಿಯಲ್ಲಿ ತೊಳೆದ ಬಟ್ಟೆಗೆ ಚಲುವೆ ಮಾಡಲು, ಅಂದರೆ ಬ್ಲೀಚ್ ಮಾಡಲು, ಬೆಳ್ಳಗೆ ಮಾಡಲು ಬಳಸ್ತಾರೆ. ಬಣ್ಣಗಳನ್ನು ತೆಗೆದು ಹಾಕಲು ಬಳಸ್ತಾರೆ. ಕೈಗಾರಿಕೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ, ಅಂದರೆ ಕ್ಲೋರಿನ್ ಅನಿಲವನ್ನು ಬಿಡುಗಡೆ ಮಾಡೋದ್ರಿಂದ ಕ್ಲೋರಿನ್ ಅನಿಲ ಬೇರೆ ವಸ್ತುಗಳಿಗೆ ಸೇರಿಸಲು, ಅಂದರೆ ಉತ್ಕರ್ಷಣೆ ಮಾಡಲು ಇದನ್ನು ಬಳಸ್ತಾರೆ. ಕುಡಿಯುವ ನೀರಿನಲ್ಲಿರುವಂಥ ಬ್ಯಾಕ್ಟೀರಿಯಾವನ್ನು ಸಾಯಿಸಲು, ಕ್ರಿಮಿ ಮುಕ್ತಗೊಳಿಸಲು ಕೂಡ ಇದನ್ನು ಬಳಸ್ಕೊಳ್ತಾರೆ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಗಾಳಿಯಾಡದ ಚೀಲದಲ್ಲಿ ತುಂಬಿಡಲಾಗುತ್ತೆ ಯಾಕೆ ಅಂತ ಕೇಳ್ಬೋದು. Plaster of Paris P O P ಅನ್ನೋದು calcium sulphate half H two O ಅಂತ ಅದರ ಸೂತ್ರ. ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ನಾವು ಶುಷ್ಕ ಚೀಲದಲ್ಲಿ ಇಡದೇ ಇದ್ದರೆ ಗಾಳಿಯಲ್ಲಿರುವ ತೇವಾಂಶದ ಜೊತೆಗೇ ಅದು ವರ್ತಿಸಿಬಿಡುತ್ತೆ. ಆ ತೇವಾಂಶದೊಂದಿಗೆ ವರ್ತಿಸಿದಾಗ calcium sulphate two H two O ಅನ್ನುವಂಥ ವಸ್ತು ಉತ್ಪತ್ತಿಯಾಗುತ್ತೆ. ಇದು ಘನರೂಪದ ಜಿಪ್ಸಮ್ ಅಂತ ಕರೆಯಲ್ಪಡುತ್ತೆ. ಕ್ಯಾಲ್ಶಿಯಂ ಸಲ್ಫೇಟ್ನ ಒಂದು ಹೈಡ್ರೇಟೆಡ್ ಅಥವಾ ಸ್ಫಟಿಕ ರೂಪದ ಒಂದು ವಸ್ತು ಇದು. ಇದು ಗಟ್ಟಿಯಾಗೋದ್ರಿಂದ ಮತ್ತೆ ನಾವು ಅದರ ಮೂಲ ಸ್ವರೂಪದಲ್ಲಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಬಳಸೋದಕ್ಕೆ ಆಗಲ್ಲ. ಹಾಗಿದ್ರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಬಳಕೆ ಏನು ಅಂತ ಕೇಳ್ಬೋದು. ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಅಲಂಕಾರಿಕ ವಸ್ತುಗಳನ್ನು ತಯಾರಿಸೋದಕ್ಕೆ, ಮೂರ್ತಿಗಳನ್ನು ಮಾಡೋದಕ್ಕೆ, ಆಟಿಕೆಗಳನ್ನು ತಯಾರಿಸೋದಕ್ಕೆ ಬಳಸ್ತಾರೆ. ಸಾಮಾನ್ಯವಾಗಿ ಗಣೇಶನ ಮೂರ್ತಿ ಅಥವಾ ದುರ್ಗಾ ಮಾತೆ ಮೂರ್ತಿಗಳನ್ನು ಈ ಒಂದು ವಸ್ತುವಿನಿಂದ ಮಾಡ್ತಾರೆ. ಇದು ಸಿಮೆಂಟ್ನಂತಹದ್ದೇ ವಸ್ತು, ನೀರಿನಲ್ಲಿ ಸೇರಿಸುವಾಗ ಮೃದುವಾಗಿರುತ್ತೆ, ಮುದ್ದೆ ಆಗುತ್ತೆ. ಆಮೇಲೆ ಒಣಗಲು ಬಿಟ್ಟಾಗ ಅದು ಗಟ್ಟಿ ರೂಪಕ್ಕೆ ಬರುತ್ತೆ. ಅದರಿಂದ ಬೇಕಾದ ಸ್ವರೂಪವನ್ನು ಅದು ಮೃದು ಇದ್ದಾಗ ಕೊಟ್ಕೋಬೋದು. ಅದರಿಂದ ಬೇರೆ ಬೇರೆ ರೀತಿಯ ರೂಪದ ವಸ್ತುಗಳನ್ನು ತಯಾರಿಸೋದಕ್ಕೆ ಪಿ ಒ ಪಿಯನ್ನು ಬಳಸ್ತಾರೆ. ಜೊತೆಗೆ ಗೋಡೆಯನ್ನು ನುಣುಪಾಗಿಸೋದಕ್ಕೆ ಮತ್ತು ಬೇರೆ ಬೇರೆ ಅಲಂಕಾರಿಕ ಡಿಸೈನ್ಗಳನ್ನು ಮಾಡೋದಕ್ಕೆ ಕೂಡ ಪಿ ಒ ಪಿಯನ್ನು ಬಳಸ್ತಾರೆ.